ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಕಾಂಗ್ರೆಸ್ ಪಕ್ಷದ ಹಿಂದುಳಿದ ವರ್ಗದ ಜಾತಿಯ ಎಲ್ಲ ನಾಯಕರು ಸಭೆ ಸೇರಿದ್ದಾರೆ. ಸಭೆ ಸೇರಿ ಜಾತಿ ಸಮೀಕ್ಷೆಗೆ, ಅಂದರೆ ರಾಜ್ಯದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಸಹಮತವನ್ನು ಸೂಚಿಸಿದ್ದಾರೆ. ಆದರೆ ಇದು ಅಷ್ಟಕ್ಕೆ ಮಾತ್ರ ನಿಂತಿಲ್ಲ. ಇದರಿಂದ ಬೇರೆ ರೀತಿಯ ರಾಜಕೀಯ ಲೆಕ್ಕಾಚಾರಗಳು ಇರುವ ರೀತಿಯಲ್ಲಿ ಕಾಣಿಸ್ತಾ ಇದ್ದಾವೆ. ಅದೇನು, ಹಿಂದುಳಿದ ವರ್ಗಗಳ ನಾಯಕರು ಹೀಗೆ ಒಟ್ಟಾಗಿದ್ಯಾಕೆ? ನಿಜಕ್ಕೂ ಜಾತಿ ಸಮೀಕ್ಷೆ ಕಾರಣನ ಅಥವಾ ಬೇರೆ ಏನಾದರೂ ಅಜೆಂಡಾ ಇದೆಯಾ? ಇವೆಲ್ಲದರ ಬಗ್ಗೆ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಮೊನ್ಮೊನ್ನೆ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿಂದುಳಿದ ವರ್ಗದ ನಾಯಕರು ಸಭೆ ಮಾಡಿ ಜಾತಿ ಸಮೀಕ್ಷೆ ಆಗಲೇಬೇಕು ಮತ್ತು ಜಾತಿ ಸಮೀಕ್ಷೆಗೆ ಎಲ್ಲರೂ ಸಹಕಾರ ಕೊಡಬೇಕು, ಇದು ಜಾತಿ ಗಣತಿ ಅಲ್ಲ, ಜಾತಿಯ ಸಮೀಕ್ಷೆ ಅಂದರೆ ರಾಜ್ಯದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಇದು ಹಿಂದುಳಿದ ವರ್ಗಗಳಿಗೆ ಬಹಳ ಅಗತ್ಯ ಇರುವಂತಹ ಸಮೀಕ್ಷೆ, ಆ ಕಾರಣಕ್ಕೋಸ್ಕರ ಆಗಲೇಬೇಕು ಅಂತ ಹೇಳಿದ್ದಾರೆ. ಆದರೆ ಬಹಳ ಇಂಟ್ರೆಸ್ಟಿಂಗ್ ಆದಂಥ ವಿಷಯ ಏನಪ್ಪಾ ಅಂತಂದರೆ, ಈ ಸಭೆಯಲ್ಲಿ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಅವರಿದ್ದರು, ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾದಂತಹ ಬಿ ಕೆ ಹರಿಪ್ರಸಾದ್ ಅವರಿದ್ದರು, ಮತ್ತು ಹಾಲಿ ಸಚಿವರಿದ್ದರು, ಮತ್ತು ಕೆಲವು ನಾಯಕರು ಕೂಡ ಇದ್ದರು. ಈಗ ಮುಂಚೂಣಿ ನಾಯಕರು ಸಭೆ ಸೇರಿದರೆ ಇದ್ರ ಪೈಕಿ ಫಾರ್ ಎಕ್ಸಾಂಪಲ್ ವೀರಪ್ಪ ಮೊಯ್ಲಿ ಅವರು, ಹಿಂದೆ ಇದೇ ವೀರಪ್ಪ ಮೊಯ್ಲಿ ಅವರು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿ ಅಂತ ಹೇಳಿದರು. ಇದರಿಂದ ಗೊತ್ತಾಗುವಂಥ ಅಂಶ ಏನು? ಅವರಿಗೆ ಮತ್ತು ಸಿದ್ದರಾಮಯ್ಯ ಅವರಿಗೆ ಅಷ್ಟಕ್ಕಷ್ಟೇ ಅವರ ಸಂಬಂಧ ಅಂತ. ಏನೇನೋ ಕಾರಣ ಇರಬಹುದು, ಆದರೆ ಅವರಿಬ್ಬರ ನಡುವಿನ ಸಂಬಂಧ ಅಷ್ಟೇ ಇತ್ತು. ಯಾವತ್ತೂ ಕೂಡ ವೀರಪ್ಪ ಮೊಯ್ಲಿ ಅವರು ಸಿದ್ದರಾಮಯ್ಯ ಪರವಾಗಿ ಮಾತಾಡಿರಲಿಲ್ಲ, ಅಥವಾ ಸಿದ್ದರಾಮಯ್ಯ ಅವರು ವೀರಪ್ಪ ಮೊಯ್ಲಿ ಪರವಾಗಿ ಮಾತಾಡಿರಲಿಲ್ಲ, ಅವರ ಕೆಲಸವನ್ನು ಮೆಚ್ಕೊಂಡೇನು ಮಾತಾಡಿರಲಿಲ್ಲ. ಆದರೆ ವೀರಪ್ಪ ಮೊಯ್ಲಿಯವರು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿ ಅನ್ನೋ ಕಂಟೆಕ್ಸ್ಟಲ್ಲಿ ಮಾತಾಡಿದರು. ಅದಾದಮೇಲೆ ಉಲ್ಟಾ ಹೊಡೆದ್ರು, ಇದು ಓಕೆ. ಬಿ ಕೆ ಹರಿಪ್ರಸಾದ್ ಅವ್ರ ವಿಷಯದಲ್ಲೂ ಅಷ್ಟೇ, ಅವರು ಕೂಡ ಸಿದ್ದರಾಮಯ್ಯ ಅವ್ರ ಜೊತೆಗಿರೋ ಸಂಬಂಧ ಅಷ್ಟಕ್ಕಷ್ಟೇ ಅನ್ನೋ ರೀತಿ ಮೇಂಟೈನ್ ಮಾಡಿದರು. ಸಿದ್ದರಾಮಯ್ಯ ಅವರು ಅಷ್ಟೇ. ಇತ್ತೀಚೆಗೆ ಅವರಿಬ್ಬರು ಒಂದಾಗಿದ್ದಾರೆ, ಅದು ನಿಮಗೆಲ್ಲ ಗೊತ್ತಿದೆ. ಅದ್ರ ಬಗ್ಗೆ ಕೂಡ ನಾನು ಒಂದು ಈ ವಿಡಿಯೋ ಮಾಡಿದ್ದೆ. ಈಗ ಅವರೂ ಹಿಂದುಳಿದ ವರ್ಗಗಳ ನಾಯಕರ ಸಭೆಯಲ್ಲಿ ಭಾಗವಹಿಸಿದ್ರು. ಉಳಿದಂತೆ ಸಚಿವರು ಬಿಡಿ, ಹೇಗೂ ಸಿದ್ದರಾಮಯ್ಯ ಅವ್ರ ಪರ ಇದ್ದಾರೆ ಹಿಂದುಳಿದ ವರ್ಗದ ಸಚಿವರು. ಸೊ ಇವರೆಲ್ಲ ಸಭೆ ಮಾಡಿ ಜಾತಿ ಸಮೀಕ್ಷೆ ಸಂಬಂಧಪಟ್ಟಂತೆ ಸಹಮತವನ್ನು ಸೂಚಿಸೋದ್ರ ಜೊತೆಗೆ ಇದು ಜ ಜ ರಾಜ್ಯದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆಗಲೇಬೇಕು, ಇದಕ್ಕೆ ನಾವೆಲ್ಲ ಕೆಲಸ ಮಾಡಬೇಕು, ಜಿಲ್ಲೆ ಜಿಲ್ಲೆಗಳಿಗೆ ಹೋಗಿ ಕೆಲಸ ಮಾಡಬೇಕು ಅಂತ ನಿರ್ಧಾರ ಮಾಡೋದ್ರ ಜೊತೆಗೆ ಇನ್ನೊಂದು ನಿರ್ಧಾರ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಅದೇನಪ್ಪ ಅಂತಂದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಬೆಂಬಲವನ್ನು ಸೂಚಿಸೋದು. ಅಟ್ ಎನಿ ಕಾಸ್ಟ್ ಹಿಂದುಳಿದ ವರ್ಗದ ನಾಯಕರಾದಂತಹ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಬೇಕು, ಅವರ ಸ್ಥಾನಕ್ಕೆ ಕುತ್ತು ಬರಬಾರ್ದು. ಆ ಕಾರಣಕ್ಕೋಸ್ಕರ ನಾವೆಲ್ಲ ಮಾತಾಡಬೇಕು ಮತ್ತು ಹೈಕಮಾಂಡ್ಗೂ ಕೂಡ ನಮ್ಮ ಮನವಿಯನ್ನು ಅಥವಾ ಆಗ್ರಹವನ್ನು ತಿಳಿಸ್ಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರಂತೆ. ಇದರಲ್ಲಿ ಎರಡು ಥರ. ಒಂದು, ಈ ಎಲ್ಲ ನಾಯಕರು ಇನ್ಮುಂದೆ ರಾಜ್ಯ ಪ್ರವಾಸ ಮಾಡೋದು, ರಾಜ್ಯದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಬಗ್ಗೆ ಮಾತನಾಡೋದು, ಜಾತಿ ಸಮೀಕ್ಷೆ ಬಗ್ಗೆ ಮಾತನಾಡೋದು, ಅದರ ಮಹತ್ವದ ಬಗ್ಗೆ ವಿವರಿಸೋದು, ಮತ್ತು ಈ ಸಮುದಾಯಗಳನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪರ ಇರಿ ಅಂತ ಹೇಳೋದು, ಇಲ್ಲಿ ಒಂದು ಅದೊಂದು ರೀತಿಯಲ್ಲಿ ಅಭಿಯಾನ ನಡೆಸೋದು. ಇನ್ನೊಂದೇನಪ್ಪ ಅಂದರೆ, ದೆಹಲಿಗೆ ಹೋಗಿ ಸಿದ್ದರಾಮಯ್ಯ ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಬೇಡಿ ಅಂತ ಮನವಿ ಕೊಡೋದು, ಒತ್ತಡ ಹೇರೋದು. ಇದಕ್ಕೆ ಬರೇ ಹಿಂದುಳಿದ ವರ್ಗದ ನಾಯಕರನ್ನ ಮಾತ್ರ ಇಟ್ಕೊಂಡಿಲ್ಲ. ಅಂದ್ರೆ ಈ ಎರಡನೇ ಕಾರ್ಯಸೂಚಿ ಇದೆಯಲ್ಲ, ಅದಕ್ಕೆ ಬರೀ ಹಿಂದುಳಿದ ವರ್ಗದ ನಾಯಕರು ಮಾತ್ರ ಅಲ್ಲ, ಅಹಿಂದ ಸಚಿವರನ್ನು ಕೂಡ ಒಳಗೊಳ್ಬೇಕು ಅನ್ನುವಂಥ ನಿರ್ಧಾರ ಆಗಿದೆಯಂತೆ, ಅಥವಾ ಅಂಥ ಚಿಂತನೆ ಚರ್ಚೆ ನಡೆದಿದೆಯಂತೆ. ಅಹಿಂದ ವರ್ಗದ ಎಲ್ಲ ಸಚಿವರು ಮತ್ತು ಮುಂಚೂಣಿಯ ನಾಯಕರು, ಈಗ ಹಿಂದುಳಿದವರ ಪೈಕಿ ಇವರು ವೀರಪ್ಪ ಮೊಯ್ಲಿ ಮತ್ತು ಬಿ ಕೆ ಹರಿಪ್ರಸಾದ್ ಇದ್ದಂತೆ ಅಹಿಂದ ಪೈಕಿ ಕೂಡ ಸಚಿವರು ಹಾಗೂ ಮುಂಚೂಣಿಯ ನಾಯಕರು ಎಲ್ಲರೂ ಒಟ್ಟಾಗಿ ದೆಹಲಿಗೆ ಹೋಗಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರಾದಂತಹ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಪ್ರಿಯಾಂಕ್ ಗಾಂಧಿಯವರು ಮತ್ತು ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಇಷ್ಟೂ ಜನರನ್ನ ಭೇಟಿ ಮಾಡಿ ಸಿದ್ದರಾಮಯ್ಯ ಅವರನ್ನೇ ಮುಂದುವರಿಸಿ ಅನ್ನುವಂತಹ ಮನವಿಯನ್ನ ಕೊಡ್ತಾರಂತೆ. ಅದು ಆಕ್ಚುಲಿ ಮನವಿ ಅಲ್ಲ, ಒಂದು ರೀತಿ ಒತ್ತಡ ಇರೋದು. ಅಂದರೆ ಇಷ್ಟೆಲ್ಲರೂ ಜನ ಬಂದು ಒಟ್ಟಿಗೆ ಬಂದು ಸಿದ್ದರಾಮಯ್ಯ ಅವರನ್ನೇ ಮುಂದುವರಿಸಿ ಅಂತಂದಾಗ ಆಬ್ವಿಯಸ್ಲಿ ಹೈಕಮಾಂಡ್ ಒತ್ತಡಕ್ಕೆ ಒಳಗಾಗುತ್ತೆ, ಸಿದ್ದರಾಮಯ್ಯ ಅವರನ್ನೇ ಮುಂದುವರಿಸ್ತಾರೆ ಅಂತೇಳಿ ಇವರ ಪ್ಲಾನ್. ಅದರ ಬಗ್ಗೆ ಈಗ ಚರ್ಚೆಗಳು ಶುರುವಾಗಿದೆಯಂತೆ ಕಾಂಗ್ರೆಸ್ ಪಾಳಯದಲ್ಲಿ. ಯಾಕೆ ಈ ಹಿಂದುಳಿದ ವರ್ಗದ ನಾಯಕರು ಈ ಸಂದರ್ಭದಲ್ಲಿ ಹಿಂಗೆ ಒಟ್ಟಾಗಿದ್ದಾರೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಪರವಾಗಿ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಬೆಂಬಲವನ್ನು ಸೂಚಿಸ್ತಿದ್ದಾರೆ ಅನ್ನುವಂಥದ್ದನ್ನು ನೋಡೋದಾದ್ರೆ, ಒಂದು, ಈ ಸಮೀಕ್ಷೆಗೆ ಈ ಪ್ರಬಲ ಸಮುದಾಯದವರು ವಿರೋಧವನ್ನು ವ್ಯಕ್ತಪಡಿಸ್ತಿದ್ದಾರೆ. ಅದು ಸಕ್ಸಸ್ ಆಗಲಿಕ್ಕೆ ಬಿಡಬಾರ್ದು ಅನ್ನೋ ರೀತಿಯಲ್ಲಿ ಒಂದು ಕಾರ್ಯಸೂಚಿ ರೆಡಿಯಾಗಿದೆ. ಅದಕ್ಕೆ ಬೇರೆ ಬೇರೆ ರೀತಿಯ ಶಕ್ತಿಗಳು ಕೆಲಸವನ್ನು ಮಾಡ್ತಿದ್ದಾವೆ. ಅದಕ್ಕೋಸ್ಕರ ನಾವು ಎಚ್ಚೆತ್ಕೊಳ್ಬೇಕು, ಈ ಸಮೀಕ್ಷೆ ಆಗೋ ರೀತಿ ನೋಡ್ಕೊಳ್ಬೇಕು, ಯಶಸ್ವಿಯಾಗಿ ನಡೆಯೋ ರೀತಿಯಲ್ಲಿ ನೋಡ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಇವರು ಒಂದಾಗಿದ್ದಾರೆ. ಇನ್ನೊಂದು, ಸಿದ್ದರಾಮಯ್ಯ ಅವರ ವಿಷಯದಲ್ಲಿ ಗೊತ್ತಿಲ್ಲ ಕಾಂಗ್ರೆಸ್ ಹೈಕಮಾಂಡ್ ಯಾವ ತೀರ್ಮಾನವನ್ನ ಮಾಡಿದೆ ಅಧಿಕಾರ ಹಸ್ತಾಂತರ ವಿಷಯಕ್ಕೆ ಸಂಬಂಧಪಟ್ಟಂತೆ. ಈಗ ನವೆಂಬರ್ ಹತ್ರ ಬರ್ತಿದೆ, ಅಂದರೆ ಈ ಸರ್ಕಾರ ಬಂದು ಎರಡೂವರೆ ವರ್ಷ ಪೂರೈಸುತ್ತೆ. ಅದಾದ್ಮೇಲೆ ಸಿದ್ದರಾಮಯ್ಯವರ ಭವಿಷ್ಯ ಏನು ಅಂತ ಕಾಂಗ್ರೆಸ್ ಹೈಕಮಾಂಡ್ ಅಧಿಕೃತವಾಗಿ ಈವರೆಗೆ ಏನನ್ನೂ ಹೇಳಿಲ್ಲ. ಸಿದ್ದರಾಮಯ್ಯವರು ಒಮ್ಮೆ ನಾನೇ ಐದು ವರ್ಷ ಸಿ ಎಂ ಅಂತ ಹೇಳಿದ್ದಾರೆ, ಅದರಲ್ಲೂ ದೆಹಲಿನಲ್ಲಿ ಹೇಳಿದ್ದಾರೆ, ಅದು ಓಕೆ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಕಡೆಯಿಂದ ಆ ಥರದ್ದೇನು ಬಂದಿಲ್ಲ.
ಹಂಗೇನಾದರೂ ಆಗ್ಬಿಟ್ರೆ, ಅಂದರೆ ನವೆಂಬರ್ನಲ್ಲಿ ಏನಾದರೂ ಬೆಳವಣಿಗೆಗಳಾಗಿ ಮುಖ್ಯಮಂತ್ರಿ ಬದಲಾದರೆ ಅಂತ ಒಂದು. ಇನ್ನೊಂದು, ಓಕೆ, ಈಗಲ್ದೇ ಇದ್ರೂ ಮುಂದಿನ ವರ್ಷ ಅಂದರೆ ಮೂರು ಸಿದ್ದರಾಮಯ್ಯ ಮೂರು ವರ್ಷ ಕಂಪ್ಲೀಟ್ ಮಾಡಿದ್ಮೇಲೆ ಅಥವಾ ದೇವರಾಜ ಅರಸು ಅವರ ದಾಖಲೆಯನ್ನು ಮುರಿದ ಮೇಲಾದರೂ ಬದಲಾವಣೆ ಮಾಡಬಹುದು ಅನ್ನುವ ಆತಂಕದಿಂದನೋ ಅಥವಾ ಲೆಕ್ಕಾಚಾರದಿಂದನೋ ಒಟ್ಟಿನಲ್ಲಿ ಈ ಹಿಂದುಳಿದ ವರ್ಗದ ನಾಯಕರು ಒಂದಾಗಿದ್ದಾರೆ. Thank you.